మృత్యు మృత్యు ఘంటిక ముజ్జగాల ఏకకాల పలు రకాల ధ్వంసక భూమి కార్మిక కాల ధ్వంసక భూమి కార్మిక కథన రంగ కర్షక రామనగర కట్టడాల సకల జనాకర్షక. అంధకార తార ధీర సుధీర అందమైన రూపమున్న అతి భయంకర దుర్వికార వైర స్వైర విహార పాపలాగ నవ్వుతున్న జై జై శత్రు శాసన జై జై రావణ జై జై సింహాసన జై జై. నవరసాల పోషక నామరూప నాశక వికృతాల విద్యలెన్న చదివిన వినాశక చరమగీత గాయక నరకలోక నర్తక అక్రమాల లెక్కలోన నిక్కిన అరాచక. అహంకార హార హార కిశోర నరాలు నాగు పాములైన నిర్భయేశ్వర తిరస్కార తీర వీర వీర కణము కణము రణములైన కపాలేశ్వర.
ಏನಿ ಕುಕ್ಷ ಬಗೆಯುವ ಕುಹಕ ಕರ್ಕಶದ ಕೇಕೆ, ಏನಿ ಪ್ರಳಯಾಗ್ನ ಜ್ವಾಲೆಯನ್ನೇ ಪ್ರಚೋದನೆಗೈಯುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ. ತಾಂಡದ ಅಖಂಡ ಭರತ ಖಂಡಕ್ಕೆ ಕುಕ್ಷ ಕುಹಕ ಬಗೆಯುವ ಮಹಾಸಾಹಸ ಪ್ರವೀಣ ಮಹಾಮತ್ಸರದ ಮಹಾನೇಪಣ.
ಮಹಾಭಾರತದ ಕುಟಿಲ ಶಕುನಿಯಂತೆ ನಾ ಬರುವ ಸಪ್ಪಳಕ್ಕೆ ಗಡ ಗಡ ಗಡನೆ ನಡಗಿ ಅಡಗಿ ಕುಳಿತುಕೊಳ್ಳುತ್ತದೆ ಈ ಗಂಡು ಬ್ರಹ್ಮಾಂಡದ ಜನ. ಹಾದಿಯಲ್ಲಿ ಹೋಗುತ್ತಿದ್ದರೆ ಊರಿನ ಸರ್ವ ಜನರು ಶಿರಬಾಗಿ ಸಲಾಂ ಹೊಡೆಯಬೇಕು. ಇರದಿದ್ದರೆ ನನ್ನ ಪಾದದಡಿಯಲ್ಲಿ ಬಂದು ಬಿದ್ದಿರಬೇಕು. ಯಾಕೆ ಗೊತ್ತಾ? ಅದು ಈ ಊರಿನ ಉಗ್ರ ದೇವನ ದನದಲ್ಲಿರುವ ತಾಕತ್ತೆ. ಈ ದೇವ ಬೇಟೆಗೆಂದು ಕಾಡಿಗೆ ಹೊರಟರೆ ಬರಿಗೈಯಿಂದ ಬಂದಿರೋದು ಇತಿಹಾಸದಲ್ಲೇ ಇಲ್ಲ. ಸಮುದ್ರ ಖಂಡ ಖಂಡವರನ್ನು ಕತ್ತರಿಸಿ ರಕ್ತ ಕಣ್ಣೀರಿನಿಂದ ಕಟ್ಟಿದ ಆ ನಿನ್ನ ರೌಡಿ ಸಾಮ್ರಾಜ್ಯವನ್ನು ಪುಡಿ ಪುಡಿ ಮಾಡಿದಾಗ ತೀರುತ್ತದೆ ನನ್ನ ಸೇಡು. ಇದಕ್ಕೂ ನೀ ಬಗ್ಗದೆ ಪುಂಡನಂತೆ ಹೆದೆ ಉಬ್ಬಿಸಿ ಹುಲಿಯಂತೆ ಎದ್ದು ನಿಂತರೆ, ತಂದೆ ತಾಯಿ ಇಲ್ಲದ ತಬ್ಬಲಿ ಮಗುವೆಂದು ಹರಗಿಣಿಯಂತೆ ಸಾಕಿದ ಆ ನಿನ್ನ ಪ್ರೇಯಸಿ ಕಾವೇರಿ ಮುಂದೆ ಈ ಉಗ್ರ ದೇವನೆಂಬ ಹಸಿದ ಹೆಬ್ಬುಲಿಯ ಬಾಯಲ್ಲಿ ಸಿಕ್ಕ ಜಿಂಕೆಯಾಗುವಳು. ಅಂಥದರಲ್ಲಿ 25 ವರ್ಷಗಳ ಆಚೆ ನನ್ನೊಂದಿಗೆ ವೈರತ್ವ ಸಾಧಿಸಿ ತನ್ನ ತಿಕ್ಕದಲ್ಲಿ ರಕ್ತ ಸುರಿದು ಸತ್ತು ಸ್ಮಶಾನ ಸೇರಿದ ಆ ತಿರುಗ ಚಂದ್ರಶೇಖರ. ಸೂರ್ಯ ಚಂದ್ರರಂತೆ ಪ್ರಕಾಶಿಸಬೇಕಾಗಿದ್ದ ಅವನ ವಂಶದ ಕರುಳಿನ ಕುಡಿಗಳನ್ನು ಬೆಂಕಿ ಕಿಚ್ಚಿನಲ್ಲಿ ಕರಕಲಾಸಿದ ಈ ಖಳನಾಯಕ.
ಈ ಸೃಷ್ಟಿಗೆ ನಾನೇ ಸಾಮ್ರಾಟ. ನಮ್ಮ ಗುರುಗಳು ಹೇಳಿಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಡು ನೀ ಕಾಟ. ಯಾರಿಗೂ ತಿಳಿಯುತ್ತಿಲ್ಲ ಈ ದೇವನ ಆಟ. ನೀವೇನ್ ಕಿತ್ಕೋತೀರಿ ನಂಗೆ?